ನಟ Darshan ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ ಹಲ್ಲೆ ಮಾಡಿದ್ದು ನಿಜನಾ? ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ನೋಡಿ Darshan full tension. Renukaswamy murder ಕೇಸ್ನಲ್ಲಿ ನಟ Darshan ಹೆಸರು ಯಾವಾಗ ಕೇಳಿಬಂತೋ ಆ ಕ್ಷಣವೇ ಶುರುವಾಗಿತ್ತು ನೋಡಿ ಡಿ ಬಾಸ್ನ bad time. D boss and gang ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಹೇಗೆ ಹೇಗೆ ಕೊಲೆ ಮಾಡಿದ್ದು ಅಂತ ಸುದ್ದಿ ಕೇಳಿನೇ ಜನ ಹೌಹಾರಿ ಹೋಗಿದ್ರು. ಆದರೆ ಅದೆಲ್ಲ ಸುಳ್ಳು ಸುದ್ದಿ ಅಂತಾನೆ Darshan ಅಭಿಮಾನಿಗಳು ಕೂಗಿ ಕೂಗಿ ಹೇಳಿದ್ರು. ಆದರೆ ಈಗ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ರೆಡಿ ಮಾಡಲಾಗಿದೆ. ಇದೇ ಚಾರ್ಜ್ ಶೀಟ್ನಲ್ಲಿ ನಟ Darshan ಹಾಗೂ ಸಹಚರರು ಆಡಿರೋ ರಕ್ತದಾಟ ಹೇಗೆ ಹೇಗಿದೆ ಅನ್ನೋದನ್ನ ಬರೆಯಲಾಗಿದೆ. ಅಷ್ಟೇ ಅಲ್ಲ, ರೇಣುಕಾಸ್ವಾಮಿ ಮರ್ಮಾಂಗಕ್ಕೆ Darshan ಹಲ್ಲೆ ಮಾಡಿದ್ದು ನಿಜಾನಾ ಅಥವಾ ಸುಳ್ಳ? ಹಾಗೆ ದೇಹದ ಮೇಲಿದ್ದ ಮೂವತ್ತೊಂಬತ್ತು ಗಾಯದ ಗುರುತು ಹೇಳ್ತಿರೋ ಕಥೆ ಏನು ಅನ್ನೋದನ್ನು ವಿವರವಾಗಿ ಅದರಲ್ಲಿ ಬರೆಯಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ Darshan ಎ ಟು ಮತ್ತು ಪವಿತ್ರ ಗೌಡ ಎ ಒನ್ ಆಗಿದ್ದಾರೆ. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ಗಳನ್ನ ಮಾಡಿರೋ ಕಾರಣಕ್ಕಾಗಿಯೇ ರೇಣುಕಾಸ್ವಾಮಿಯವರನ್ನ ಕೊಲೆ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಈಗ ಸಿಕ್ಕಿರೋ ಸಾಕ್ಷಿಗಳೆಲ್ಲವೂ Darshan ಹಾಗೂ ಪವಿತ್ರ ಗೌಡ ಅವರ ವಿರುದ್ಧನೇ ಇದ್ದು, ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿರೋ ಕೆಲ ಮಾಹಿತಿಗಳನ್ನ ನೋಡ್ತಿದ್ರೆ ಎಂಥವರು ಕೂಡ ಶಾಕ್ ಆಗೋ ಹಾಗಿದೆ. ಕೊಲೆಯಾಗಿರೋ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಸಿದ್ದು, ಬಳಿಕ ಶೆಡ್ನಲ್ಲಿ ಹಲ್ಲೆ ಮಾಡಿದ್ದು ದರ್ಶನ್ನೇ ಅನ್ನೋದು ಚಾರ್ಜ್ ಶೀಟ್ನಲ್ಲಿ ಹೇಳಲಾಗಿದೆ. ನಟ Darshan ಈ ಕೊಲೆ ಕೇಸ್ ಮುಚ್ಚಿ ಹಾಕೋದಕ್ಕೆ ಲಕ್ಷ ಲಕ್ಷ ಹಣ ಕೂಡ ಖರ್ಚು ಮಾಡಿದ್ದಾರೆ ಅಂತ ಕೂಡ ಹೇಳಲಾಗಿದೆಯಂತೆ. Darshan ಕೊಲೆ ನಡೆದ ಸ್ಥಳದಲ್ಲಿದ್ದಿದ್ದು ಹಾಗೂ ಕೊಲೆಯಾದ ನಂತರ ಆ ಸ್ಥಳದಿಂದ ಹೊರಗೆ ಹೋಗಿರೋ ದೃಶ್ಯ, ಅಲ್ಲೇ ಇದ್ದ ಸಿಸಿಟಿವಿಯಲ್ಲಿ ಸೆರೆಯಾಗಿರೋ ದೃಶ್ಯ ಕೂಡ ಈ ಪ್ರಕರಣದಲ್ಲಿ ಸಾಕ್ಷಿಯಾಗಿದೆ. ಇದರ ಜೊತೆಗೆ Darshan ಬಟ್ಟೆ ಮತ್ತು ಶೂನಲ್ಲಿ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿರೋದು ಕೂಡ ಸಾಕ್ಷಿ ರೂಪದಲ್ಲಿ ಸಂಗ್ರಹ ಮಾಡಲಾಗಿದೆ. ಇದೆಲ್ಲವನ್ನೂ ವಿವರವಾಗಿ ಚಾರ್ಜ್ ಶೀಟ್ನಲ್ಲಿ ಬರೆಯಲಾಗಿದೆ. ಇನ್ನು ಮುಖ್ಯವಾಗಿ Darshan ರೇಣುಕಾಸ್ವಾಮಿಯ ಮರ್ಮಾಂಗಕ್ಕೆ ಹೊಡೆದಿದ್ದಾರೋ ಇಲ್ವೋ ಅನ್ನೋದು ತುಂಬಾ ಚರ್ಚೆಗೊಳಗಾಗಿದ್ದ ಸುದ್ದಿಯಾಗಿತ್ತು. ಈ ಹಿಂದೆ ಮರಣೋತ್ತರ ವರದಿಯಲ್ಲಿ Darshan ಮರ್ಮಾಂಗದ ಮೇಲೆ ಭಯಂಕರವಾಗಿ ದಾಳಿ ಮಾಡಿರೋದು ಖಚಿತವಾಗಿತ್ತು. ಅದರ ಜೊತೆಗೆ ದೇಹದ ಮೂವತ್ತೊಂಬತ್ತು ಭಾಗಗಳಲ್ಲಿ ಗಾಯಗಳು ಕೂಡ ಕಂಡುಬಂದಿದೆ. ಅದು ಕೂಡ Darshan ಹಾಗೂ ಸಹಚರರು ಮಾಡಿರೋ ದಾಳಿಯಲ್ಲಿ ಆದ ಗಾಯಗಳು ಅಂತ ಚಾರ್ಜ್ ಶೀಟ್ನಲ್ಲಿ ಬರೆಯಲಾಗಿದೆ. ಕೊನೆಯದಾಗಿ ರೇಣುಕಾಸ್ವಾಮಿ ದೇಹದಲ್ಲಿ ಎರಡು ಮೂಳೆ ಹಾಗೂ ಎದೆಯ ಮೂಳೆ ಕೂಡ ಮುರಿದಿದ್ದು, ಅದು ಕೂಡ ಈ ದಾಳಿಯಲ್ಲೇ ಆಗಿದ್ದು ಅಂತ ತನಿಖಾಧಿಕಾರಿಗಳು ಹೇಳಿದ್ದಾರೆ. ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ಕರೆತಂದ Darshan ಗ್ಯಾಂಗ್ ಪಟ್ಟಣಗೆರೆ ಶೆಡ್ನಲ್ಲಿ ಕೂಡಿ ಹಾಕಿ ಹಲ್ಲೆ ನಡೆಸಿದ್ರು ಅನ್ನಲಾಗ್ತಿದೆ.
ಜೂನ್ ಎಂಟರಂದು ರೇಣುಕಾಸ್ವಾಮಿಯ ಕೊಲೆ ನಡೆದಿತ್ತು. ಜೂನ್ ಒಂಬತ್ತರಂದು ಮೃತದೇಹ ಪತ್ತೆಯಾಗಿತ್ತು. ಮೃತದೇಹ ಸಿಗ್ತಿದ್ದ ಹಾಗೆ ಮೂವರು ಆರೋಪಿಗಳು ಪೊಲೀಸ್ ಠಾಣೆಯಲ್ಲಿ ಸರೆಂಡರ್ ಆದ್ರು. ಬಳಿಕ ಜೂನ್ ಹತ್ತರಂದು ಮೂವರು ಆರೋಪಿಗಳನ್ನ ಪೊಲೀಸರು ತೀವ್ರ ವಿಚಾರಣೆಗೆ ಒಳಪಡಿಸಿದ ವೇಳೆ Darshan ಹಾಗೂ ಪವಿತ್ರಗೌಡ ಅವರ ಹೆಸರು ಬಯಲಾಗಿತ್ತು. ಕೇವಲ Darshan ವಿರುದ್ಧ ಮಾತ್ರ ಅಲ್ಲ, ಪವಿತ್ರಗೌಡ ಹಾಗೂ Darshan ಸಹಚರರ ವಿರುದ್ಧವೂ ಸಾಕ್ಷ್ಯಾಧಾರಗಳು ಸಿಕ್ಕಿದ್ದು, ಯಾರು ಅಪರಾಧದಲ್ಲಿ ಭಾಗಿಯಾಗಿದ್ದಾರೆ, ಯಾರೆಲ್ಲ ನಿರಪರಾಧಿಗಳು ಅನ್ನೋ ವಿಷಯಗಳೆಲ್ಲವೂ ಈ ಚಾರ್ಜ್ ಶೀಟ್ನಲ್ಲಿ ಸವಿಸ್ತಾರವಾಗಿ ಹೇಳಲಾಗಿದೆ. ಇನ್ನಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.